ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟಿ ದುಡ್ಡು ಮಾಡುವವ ಗುತ್ತಿಗೆದಾರ. ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟಿ ದುಡ್ಡು ಮಾಡುವವ ಗುತ್ತಿಗೆದಾರ. ಪುಸ್ತಕ ಪ್ರಕಟಿಸಿ ನಷ್ಟ ಅನುಭವಿಸುವ ಹೊತ್ತಿಗೆದಾರ. ಅದು ವೇದಿಕೆಯ ಮೇಲೆ, ಸಭಾಂಗಣದ ಒಳಗೆ ಮತ್ತು ಸಭಾಂಗಣದ ಹೊರಗೆ ಇರುವ ಎಲ್ಲ ಸಾಹಿತ್ಯಾಸಕ್ತರಿಗೂ ವಂದನೆಗಳು. ನಾನು ಎಷ್ಟು ಮಾತಾಡಬೇಕು ಅಂತ ಪ್ರಕಾಶ್ ಹತ್ರ ಕೇಳಿದ್ದೆ. ನಿಮಗೆ 5 ನಿಮಿಷ ಕೊಡ್ತೇನೆ, ನೀವು ಎಷ್ಟು ಬೇಕಾದರೂ ತಗೊಳ್ಳಿ ಅಂತ ಹೇಳಿದರು. ಅದು ತುಂಬ ಮಾತಾಡಿದರೆ ನಾವೆಲ್ಲ ಊಟಕ್ಕೆ ಹೋಗ್ತೇವೆ, ನೀವು ಮಾತಾಡ್ತಾನೆ ಇರಿ ಅಂತಲೂ ಹೇಳಿದ್ದಾರೆ. ಇದು ಇವತ್ತು ಬಿಡುಗಡೆಯಾಗಿರೋದು ನನ್ನ 14 ಕಿರು ಹಾಸ್ಯ ನಾಟಕಗಳು, ನನ್ನ 70ನೇ ಕೃತಿ. ನನಗೆ 68 ವರ್ಷ. ಪಾಟೀಲರು ಚಪ್ಪಾಳೆ ಹೊಡೆದ್ರು, ನನಗೂ ಸ್ವಲ್ಪ ಖುಷಿಯಾಗಿತ್ತು, 68 ವರ್ಷಕ್ಕೆ 70 ಪುಸ್ತಕ ಬಂತಲ್ಲ ಅಂತ. ಆದರೆ ಇತ್ತೀಚೆಗೆ ನನ್ನ ಅಹಂಕಾರನೆಲ್ಲ ಇಳಿಸ್ಬಿಟ್ರು. ನಮ್ಮ ಸಂಬಂಧಿಕರೊಬ್ಬರು ನಮ್ಮ ಮನೆಗೆ ಬಂದಿದ್ದರು, ನನ್ನ ಬರೆಯೋ ಕೋಣೆಗೆ ಬಂದರು. ಅಲ್ಲಿ ನನ್ನದೊಂದು ಸಣ್ಣ ಲೈಬ್ರರಿ ಇದೆ, ಇಲ್ಲೆಷ್ಟು ಪುಸ್ತಕ ಇದೆ ಅಂತ ಕೇಳಿದರು. ಸುಮಾರು ಒಂದು 2,500 ಇರ್ಬೋದೆಂದೆ. ಎಲ್ಲ ನೀವೇ ಬರ್ದದ್ದಾ ಅಂತ ಹೇಳಿ. ಸೊ ಜನರ ನಿರೀಕ್ಷೆ ಎಷ್ಟಿರುತ್ತೆ ಅಂತಂದರೆ, ಸೊ ನಾನು ಬರ್ದದ್ದೇನು ಸಾಲದು ಅಂತ ನನಗನ್ನಿಸ್ತು. ಆಮೇಲೆ ಅನೇಕರಿಗೆ ನಾಟಕ ಅಂದರೆ ಆಶ್ಚರ್ಯ, ನೀವು ನಾಟಕನೂ ಬರೆದಿದ್ದೀರಾ ಅಂತ. ಪಾರ್ವತಿ ಆಯ್ತಾ ಹೇಳ್ದೆ, ನಾವು ನೀವು ಬರೀ ಅನುವಾದ ಅಂದಂಗೆ ನಾನು ಬರೀ ಹನಿಗವನ ಅಂತ ನಾವು ಬ್ರ್ಯಾಂಡ್ ಆಗಿದ್ದೇವೆ. ಅದನ್ನು ಯಾರನ್ನು ದೂಷಿಸುವಾಗಿಲ್ಲ, ಸ್ವಯಂಕೃತ ಅಪರಾಧ ಅದು. ಹೆಚ್ಚಿನ ಸಂಖ್ಯೆಯಲ್ಲಿ ಹನಿಗವನಗಳನ್ನು ಬರೆದ ಕಾರಣಕ್ಕೆ ನಿಜವಾಗಿ ನಾನು ಸಾಹಿತ್ಯ ಕೃಷಿಯನ್ನು ಆರಂಭಿಸಿದ್ದು ಮಕ್ಕಳ ಪದ್ಯಗಳ ಮೂಲಕ. ಮತ್ತು ನನ್ನ ಮೊದಲ ಪ್ರಕಟಿತ ಕೃತಿ ನಾಟಕ ಓಡುವವರು ಅಂತ, ಅದನ್ನು ಪ್ರಕಟ ಮಾಡಿದ ಪಬ್ಲಿಷರ್ ಅವರನ್ನು ನಾನು ಪಬ್ಲೀಶ್ವರ ಅಂತ ಹೇಳ್ತೀನಿ. ನಾ ದಾಮೋದರ್ ಶೆಟ್ಟಿ, ಹರ ಹರ ಓ ನನ್ನ ಪಬ್ಲೀಶ್ವರ ಅಂತಲೇ ನಾನು ಹೇಳೋದು. ಮೊದಲ ಪುಸ್ತಕ ನಾಟಕ ಅದನ್ನು ಅವರು ಪ್ರಕಟ ಮಾಡಿದರು. ಹಾಗಾಗಿ ನಾನು ನಾಟಕ ಬರೀತಾ ಇದ್ದೆ, ಅಷ್ಟೇ ಅಲ್ಲ ನಾಟಕ ಆಡ್ತಾ ಇದ್ದೆ ಮದುವೆ ಆಗೋರ್ವರೆಗೆ. ಆಮೇಲೆ ಮನೆಯಲ್ಲಿ ಮಾತ್ರ ನಾಟಕ ಆಡ್ತಾ ಇದ್ದೀನಿ ಅಷ್ಟೇ. ಹೀಗೆ ನಾಟಕಕ್ಕೂ ನನಗೆ ಭಾಳ ಸಂಬಂಧ ಇದೆ. ಸುಮಾರು 16 ದೊಡ್ಡ ನಾಟಕಗಳು ಪ್ರಕಟ ಆಗಿವೆ, ಅವೆಲ್ಲ ಪ್ರಯೋಗ ಆಗಿದೆ. ಈ ಚಿಕ್ಕ ನಾಟಕಗಳು ಸುಮಾರು ಬರೆದೆ ನಾನು, ಯಾಕಂದರೆ ಇದು ಕೂಡ ಬೇಕಾಗತ್ತೆ. ನಾಟಕ ಅಂದ ತಕ್ಷಣ ಬರೀ ರಂಗಶಂಕರ ರವೀಂದ್ರ ಕಲಾಕ್ಷೇತ್ರ ಮಾತ್ರ ಅಲ್ಲ. ಅವತ್ತು ರಂಗಭೂಮಿ ಏನಾದರೂ ಉಳಿದಿದ್ದರೆ ಅದು ಶಾಲೆ ಕಾಲೇಜುಗಳಲ್ಲಿ ಆಗುವ ನಾಟಕ, ಸಂಘ ಸಂಸ್ಥೆಗಳಲ್ಲಿ ಆಗುವ ನಾಟಕಗಳ ಪಾತ್ರ ಕೂಡ ಇದೆ. ನಿಜವಾದ ಹವ್ಯಾಸಿಗಳು ಅಂತಂದರೆ ಅವರೇ. ಯಾವುದೇ ಲಾಭದ ದೃಷ್ಟಿ ಇಲ್ಲದೆ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಒಂದಿಷ್ಟು ಮಾಡಿ ವರ್ಷಕ್ಕೋ 2-3 ನಾಟಕಗಳನ್ನು ನಮ್ಮ ಬ್ಯಾಂಕ್ ನೌಕರರೇ ಮಾಡ್ತಾಯಿದ್ರು. ಹಾಗಾಗಿ ನಾನು ಅನೇಕ ನಾಟಕಗಳನ್ನು ಅವರಿಗೋಸ್ಕರ ಬರೆದೆ. ಇನ್ನೂ ಇದರಲ್ಲಿರುವ ಕೆಲವು ನಾಟಕಗಳೆಲ್ಲ ಆಕಾಶವಾಣಿಗೋಸ್ಕರ ಬರೆದಿದ್ದು.
ನನ್ನನ್ನು ಲೇಖಕರನ್ನಾಗಿ ಮಾಡಿದ್ದಕ್ಕೆ ಯಾರನ್ನಾನು ನೀವು ಶಿಕ್ಷಿಸಬೇಕಾದ್ರೆ ಅದು ಪತ್ರಿಕೆಗಳು ಮತ್ತು ಆಕಾಶವಾಣಿ. ನನ್ನನ್ನಷ್ಟಕ್ಕೆ ನನ್ನ ಬಿಟ್ಟಿದ್ದರೆ ಬಹುಶಃ ನಾನೇನು ಬರೀತಾ ಇರಲಿಲ್ಲ. ಅವರೆಲ್ಲ ಬರೀರಿ ಬರೀರಿ ಅಂತ ಹೇಳಿದರೆ ಆಕಾಶವಾಣಿಯವರು ನನಗೆ ಮಂಗಳೂರು ಆಕಾಶವಾಣಿಯಲ್ಲಿ ಒಂದು 7-8 ನಾಟಕಗಳೊಂದಿಗೆ ಬರೆದೆ. ಆಮೇಲೆ ಧಾರವಾಡಕ್ಕೆ ಹೋದ್ಮೇಲೆ ಧಾರವಾಡದ ಆಕಾಶವಾಣಿಗೂ ಬರೆದೆ, ಸ್ವಲ್ಪ ಧಾರವಾಡ ಭಾಷೆಯಲ್ಲಿ ಅದನ್ನು ಬರೆಯುವ ಪ್ರಯತ್ನ ಮಾಡಿದೆ. ಅವೆಲ್ಲ ಚಿಕ್ಕ ಚಿಕ್ಕ ಸ್ಕಿಟ್ಗಳು, ಅದನ್ನ ಕಿರುನಾಟಕಗಳು ಅಂತ ನಾನು ಕರೆದಿದ್ದೀನಿ. ಅವೆಲ್ಲ ನನ್ನ ಫೈಲ್ನಲ್ಲಿ ಕೈ ಬರಹದಲ್ಲಿ ಇತ್ತು. ಅದನ್ನು ಟೈಪ್ ಮಾಡೋಕ್ಕೆ ನನಗೆ ಸಮಯ ಸಿಗ್ತಿರಲಿಲ್ಲ, ಉದಾಸೀನವೋ, ಹಾಗಾಗಿ ಅದು ಇಷ್ಟು ದಿವಸ ಉಳ್ಕೊತದ್ದು. ಕಳೆದ 30 ವರ್ಷಗಳಿಂದ ಬರೆದ ನಾಟಕಗಳು ಅದರಲ್ಲಿವೆ. ಮೊನ್ನೆ ನಮ್ಮ ಗೆಳೆಯರೊಬ್ಬರು ಚಂದ್ರಶೇಖರ ಮದಬಾವಿ ಅಂತ ಒಬ್ಬರು ಯುವ ಕವಿ ನನ್ನ ಹತ್ರ ಮುನ್ನುಡಿ ಬರೆಸ್ಕೊಂಡ್ರು. ಆಮೇಲೆ ಮುನ್ನುಡಿ ಬರೆದಕ್ಕೆ ಹಣ್ಣು ಕೊಡೋಕ್ಕೆ ಮನೆಗೆ ಬಂದರು. ಆಮೇಲೆ ಮತ್ತೇನಿದೆ ಸರ್ ನಿಮ್ಮದು ಹಾಗೆ ಅಂತ ಕೇಳಿದಾಗ, ಇದೇನೋ ಆ ನಾಟಕ ಇಟ್ಕೊಂಡು ಇದೆ ಕೊಡಿ, ಅವ್ರು ನಾಟಕ ಕೂಡ ಮಾಡ್ತಾರೆ ಅವರು. ಸೊ ನಮಗೊಂದು ನಾಟಕ ಕೊಡಿ ಅಂದಾಗ, ನೋಡಿ ಎಲ್ಲ ಕೈ ಬರಹದಲ್ಲಿದೆ, ನಾನು ಯಾರಿಗೂ ಕೊಡೋಲ್ಲ, ಒಂದೇ ಪ್ರತಿ ಇರೋದು ಅಂದೆ. ಇಲ್ಲ ಸರ್, ನಾನು ನಿಮ್ಗೆ ಟೈಪ್ ಮಾಡಿ ಕೊಡ್ತೇನೆ ಅಂತ ಅವ್ರು ತೊಗೊಂಡೋಗಿ ಒಂದು 3-4 ದಿವಸದಲ್ಲಿ ಅಷ್ಟು ನಾಟಕಗಳನ್ನು ನನಗೆ ಟೈಪ್ ಮಾಡಿ ಕೊಟ್ಟರು. ಸೊ ಹಾಗಾಗಿ ನನಗೆ ಇದನ್ನು ಸಿದ್ಧಪಡಿಸೋದಕ್ಕೆ ಸಾಧ್ಯ ಆಯಿತು. ಆಮೇಲೆ ನಮ್ಮ ಪ್ರಕಾಶ್ ಮತ್ತು ಪ್ರಭಾ ಅವರು ಪುಸ್ತಕಗಳನ್ನು ಪ್ರಕಟಿಸಿದ್ದಕ್ಕೆ ಹುಟ್ಟಿದವರು. ಯಾಕಂದರೆ ಅವ್ರ ಹೆಸರೇ ಆಗಿದೆ, ಪ್ರಕಾಶ ಅಂದರೆ ಪ್ರಕಾಶಕ, ಪ್ರಭಾ ಅಂದ್ರೂ ಪ್ರಕಾಶನೇ. ಹಾಗಾಗಿ ಕನ್ನಡಕ್ಕೆ ಬಹಳ ಒಳ್ಳೆಯ ಪುಸ್ತಕಗಳನ್ನ ಕೊಡ್ತಿದ್ದಾರೆ. 2000ದಲ್ಲಿ ನನಗೆ ಅವ್ರಿಗೆ ಪರಿಚಯ ಆಯಿತು, 2000 ಇಸ್ವಿ. ಆಮೇಲೆ ಹೆಚ್ಚು ಕಮ್ಮಿ ವರ್ಷಕ್ಕೊಂದು, ಕೆಲವೊಮ್ಮೆ 2 ಪುಸ್ತಕಗಳನ್ನು ಪ್ರಕಟಿಸ್ತಾ ಬಂದಿದ್ದಾರೆ. ಇದು 2024ರ ಆಗಸ್ಟ್ನಲ್ಲೇ ನಾನು ಅವ್ರಿಗೆ ಕೊಟ್ಟಿದ್ದೆ, ನೀವು ಪ್ರಕಟಿಸಿ ಅಂತ. ಆಯಿತು ಅಂತ ತಗೊಂಡೆಲ್ಲ 3 ಪ್ರೂಫೆಲ್ಲ ನೋಡಿ ಕೊಟ್ಟಿದ್ದೆ. ಆಮೇಲೆ ನಾನು ಅಮೇರಿಕಕ್ಕೆ ಹೋಗಬೇಕಾಗಿ ಬಂತು. ಅದಕ್ಕೆ ಅವರಿಗೆ ನಾನು ಹೇಳಿದೆ, ನೀವು ಆನ್ಲೈನ್ ಅಥವಾ ನಾನು ಇಲ್ದಾಗ ಮಾಡಿ, ತೊಂದರೆ ಇಲ್ಲ ಅಂದೆ. ಇಲ್ಲ ಸರ್, ನೀವು ಇದ್ದಾಗಲೇ ಮಾಡಬೇಕು, ನೀವು ಬಂದ ಮೇಲೆ ಪಬ್ಲಿಷ್ ಮಾಡೋದು ಅಂತ ಕೂತ್ಕೊಂಡ್ರು ಅವರು. ಯಾಕೆ ಇರಬಹುದು ಅಂದಾಗ ನನಗೆ ನಮ್ಮ ಚಂಪಾ ಹೇಳ್ತಿದ್ದು ಒಂದು ಮಾತು ನೆನಪಾಯಿತು. ಚಂಪಾ ಅವರು ಸಂಕ್ರಮಣದ ಚಂದಾ ಕಲೆಕ್ಷನಿಗೆ ಶಾಂತರಸರ ಹತ್ರ ಹೋಗಿದ್ರಂತೆ. ಅಲ್ಲಿ ಒಂದು ರಸೀದಿ ಬುಕ್ ಕೊಟ್ಟು, ನೀವೆಲ್ಲ ಸ್ವಲ್ಪ ಚಂದ ಒಟ್ಟು ಮಾಡಿಡ್ರಿ, ನಾನು ಮುಂದೆ 15 ದಿವಸ ಬಿಟ್ಟು ಬರ್ತೀನಿ ರೀ ಅಂದ್ರಂತೆ. ಆಗ ಶಾಂತರಸರ ಹೆಂಡತಿ ಹೇಳಿದ್ರಂತೆ, ಇಲ್ಲರಿ ನೀವಿದ್ದಾಗಲೇ ಚಂದ ಕಲೆಕ್ಷನ್ ಮಾಡೋದು ಚಲೋ ಅಂದ್ರಂತೆ. ಯಾಕಂದರೆ ಹೆಣ ಎದುರಿಗಿದ್ದರೆ ಅಳೋ ಚಂದ ರೀ ಅಂದ್ರಂತೆ. ಸೊ ಬಹುಶಃ ಪ್ರಕಾಶ್ ಉದ್ದೇಶ ಅದೇ ಇತ್ತು ಅಂತ ಕಾಣುತ್ತೆ. ಸೊ ನಾನು ಬರುವ ತನಕ ಅವರು ಕಾದು ಇವತ್ತು ಬಿಡುಗಡೆ ಮಾಡಿದ್ದಾರೆ. ಇದು 2024ನೇ ಪ್ರಕಟ ಇಸ್ವಿದ್ದು ಅಂತ ನಾನು ಅವ್ರಿಗೆ ಕೊಟ್ಟಿದ್ದು. 25ರಲ್ಲಿ ಮಾಡಿದ್ದಾರೆ. 25ಕ್ಕೆ ಇನ್ನೊಂದು ಪುಸ್ತಕ ರೆಡಿ ಮಾಡಿ ಇಟ್ಟಿದ್ದೀನಿ ನಾನು ಅವರು, ಅದು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ ಅವ್ರಿಗೆ. ಆಮೇಲೆ ಇದಕ್ಕೆ ಮುನ್ನುಡಿ ನಮ್ಮ YV Gundu Rao ಅವ್ರು ಬರೆಯೋದೇ ಭಾಳ ಅಪರೂಪ. ಅವ್ರು ಬರೇ ಮಾತುಗಾರರವರು, ಅವರು ಬರೆದದ್ದು ಭಾಳ ಕಡಿಮೆ, ಪುಸ್ತಕ ಇನ್ನೂ ಪಬ್ಲಿಷೇ ಮಾಡಿಲ್ಲ ಅನಿಸುತ್ತೆ ನನಗೆ. ಅವರಿದಕ್ಕೆ ಒಂದು ಅವರ ಹತ್ರ ನಾನು ಹಿನ್ನುಡಿ ಬರ್ಸಿದ್ದೀನಿ.
ನಾನು ಹೋಗೋದ್ರೊಳಗೆ ಇವ್ರು ಮಾಡಬೇಕು ಅಂತೆಲ್ಲ ಹೇಳಿ ಏನೋ ಮಾಡಿ ಇವರು ಒಪ್ಪಿ ಪಾಪ ಇಷ್ಟು ಬೇಗ ಅವ್ರು ಮುನ್ನುಡಿ ಬರೋದಿದ್ದು ಒಂದೇ ಅಂತ ಕಾಣುತ್ತೆ ಗುಂಡೂರಾವ್. ಇವತ್ತು ಅವ್ರಿಗೆ ಬರೋಕ್ಕಾಗಿಲ್ಲ, ಅವ್ರು ಮಾಡಿದ್ದಾರೆ. ಆಮೇಲೆ ಪುಸ್ತಕದ ಬಗ್ಗೆ ನಮ್ಮ ಎಚ್ ಎಸ್ ಸತ್ಯನಾರಾಯಣ ಚೆನ್ನಾಗಿ ಮಾಡ್ತಾ ಇರ್ತಾರೆ, ನಾನು ಹೊಗಳ್ತಾನೆ ಅಂತ ನನಗೆ ಗ್ಯಾರಂಟಿ ಇತ್ತು. ಯಾಕೆಂದರೆ ಡುಂಡಿ ಮಲ್ಲಿಗೆ ಅಂತ ಒಂದು ಪುಸ್ತಕನ ಅವರು ಮತ್ತು ನಮ್ಮ ರಾಮನಾಥ್ ಸೇರಿ ಒಂದು ಅಭಿನಂದನ ಗ್ರಂಥದ ರೂಪದಲ್ಲಿ ಒಂದು ಇಷ್ಟು ದಪ್ಪ ಪುಸ್ತಕ ಮಾಡಿದ್ದಾರೆ. ಪುಸ್ತಕ ತುಂಬ ಎಲ್ಲ ಬೇರೆಯವರು ಹೊಗಳಿದ್ದು ಅವರು ಹೊಗಳಿದ್ದು ಎಲ್ಲ ಇದೆ. ಹಾಗಾಗಿ ಅವ್ರ ಬಗ್ಗೆ ನಂಗೆ ತುಂಬ ಭರವಸೆ ಇತ್ತು. ಅಗ್ರಹಾರ ಕೃಷ್ಣಮೂರ್ತಿ ಹೇಗೆ ಅಂತ ಗೊತ್ತಿರಲಿಲ್ಲ. ಯಾಕಂದರೆ ನಮ್ಮ ಪರಿಚಯ ಅವರೇ ಹೇಳಿದಾಗೆ ನಾವು ಅಂಥ ಆಪ್ತ ವಲಯದಲ್ಲೇನಿಲ್ಲ, ಅಲ್ಲಿ ಇಲ್ಲಿ ಸಿಕ್ಕಾಗ ಮಾತಾಡೋದು ಹಾಗಿರೋದು ಹಾಗಿತ್ತು. ಹಾಗಾಗಿ ಸ್ವಲ್ಪ ಭಯ ಇತ್ತು ನನಗೆ. ಆದರೆ ಅವರು ಕೂಡ ಭಾಳ ಮನದುಂಬಿ ನನ್ನನ್ನು ಇವತ್ತು ಮೆಚ್ಚಿಕೊಂಡಿದ್ದಾರೆ ನನ್ನ ಬರವಣಿಗೆನ. ಹಾಗಾಗಿ ಅವರಿಬ್ಬರಿಗೂ ನನ್ನ ಧನ್ಯವಾದಗಳನ್ನು ಸಮರ್ಪಿಸ್ತೀನಿ. ಈ ಪುಸ್ತಕ ಪ್ರಕಟಣೆ ಅನ್ನೋದು ಇವತ್ತು ಭಾಳ ಕಷ್ಟ ಆಗಿದೆ ಅಂತ ದೊಡ್ಡ ಇವರು ಶುರು ಮಾಡಿದಾಗ ಚೆನ್ನಾಗಿತ್ತು ಅಂತ ಕಾಣುತ್ತೆ ಪ್ರಕಾಶ್. ಈಗ ಅಂಥ ದೊಡ್ಡ ಉದ್ಯಮ ಏನಲ್ಲ. ಮೊನ್ನೆ ನಾನೊಂದು ಹನಿಗವನ ಬರೆದೆ, ಪ್ರಭಾಗ್ ಭಾಳ ಖುಷಿಯಾಯಿತು. ಅದನ್ನು ಹೇಳ್ತಾ ಇರ್ತಾರೆ ಅವ್ರು ನನ್ನ ನೋಡಿದಾಗೆಲ್ಲ. ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟಿ ದುಡ್ಡು ಮಾಡುವವ ಗುತ್ತಿಗೆದಾರ, ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟಿ ದುಡ್ಡು ಮಾಡುವವ ಗುತ್ತಿಗೆದಾರ, ಪುಸ್ತಕ ಪ್ರಕಟಿಸಿ ನಷ್ಟ ಅನುಭವಿಸುವ ಹೊತ್ತಿಗೆದಾರ ಅಂತ. ಹಾಗೆ ನನ್ನ ಈ ಪುಸ್ತಕವನ್ನು ಪ್ರಕಟಿಸಿದ ಹೊತ್ತಿಗೆದಾರನನ್ನು, ಅದ್ರ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡಿದ ಗೆಳೆಯರನ್ನು ಮತ್ತು ಈ ಕಾರ್ಯಕ್ರಮಕ್ಕೆ ಇಲ್ಲಿ ತನಕ ನಮ್ಮ ಆಹ್ವಾನವನ್ನು ಮನ್ನಿಸಿ ಬಂದ ನಿಮ್ಮನ್ನು ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಗೆಳೆಯ ಚಹ ರಘುನಾಥ್ ಕೂಡ ನನಗೆ ಬಹಳ ಆಪ್ತರು. ಅವರ ಅನೇಕ ಈ ಅಂಕಣ ಬರಹಗಳನ್ನು ನಾನು ಫೇಸ್ಬುಕ್ಕಲ್ಲಿ ಓದಿದ್ದೀನಿ, ಓದಿ ಮೆಚ್ಚಿಕೊಂಡಿದ್ದೀನಿ. ಇವತ್ತು ಅದನ್ನು ಕಣ್ಣಾಡಿಸ್ತಾ ಇರುವಾಗ ನನಗೆಲ್ಲ ನೆನಪಾಯಿತು. ಆ ಕತೆಗಳನ್ನು ನಾನು ಇನ್ನಷ್ಟು ಓದಬೇಕು. ಹಾಗೆ ಪಾರ್ವತಿ ಐತಾಳವರು ಕುಂದಾಪುರದವರು. ನಾನು ಕುಂದಾಪುರದಲ್ಲೇ ಇದ್ದೆ ಎಲ್ಲಿವರೆಗೆ ಅಂದರೆ SSLC ಆಗೋ ತನಕ. ನೀವು ಕಾಲೇಜಿಗೆ ಸೇರುವಾಗ ನಾನು ಬಿಟ್ಬಿಟ್ಟೆ, ನೀವು ಸೇರಿದ್ರಲ್ಲ, ನೀವು ಬಂದ್ರಲ್ಲ ಸಾಕು ಅಂತ. ಆದರೂ ಆಗಾಗ ಹೋಗ್ತಾ ಬರ್ತಾ ಇರ್ತೀನಿ ಕುಂದಾಪುರಕ್ಕೆ. ಹಾಗೆ ಒಂದೇ ಊರಿನವರು, ನೇಹಾ ಇವತ್ತು ಪರಿಚಯ ಆದರು. ನಾನು ಅನೇಕ ಜನರು ಇವತ್ತು ಇಲ್ಲಿ ಬಂದಿದ್ರಿ, ಅನೇಕರಿಗೆ ಇಲ್ಲಿ ಕೂತ್ಕೊಳ್ಳೋಕ್ಕೆ ಜಾಗ ಸಿಗಲಿಲ್ಲ. ಹಾಗಾಗಿ ಪ್ರಕಾಶ ಪರವಾಗಿ ನಾನು ಕೂಡ ಕ್ಷಮೆ ಯಾಚಿಸ್ತಾ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.